ನಾಗಮಂಗಲ ಪಟ್ಟಣದ ಟಿಬಿ ಬಡಾವಣೆಯಲ್ಲಿ ನಾಲ್ಕು ಸೊನ್ನೆ ಐದು ಒಂಬತ್ತು ಯೋಜನೆ ಅಡಿಯಲ್ಲಿ ಪಿಡಬ್ಲ್ಯೂಡಿ ಇಲಾಖೆ ಅಡಿಯಲ್ಲಿ ಸುಮಾರು ನೂರು ಲಕ್ಷ ವೆಚ್ಚದಲ್ಲಿ ನಿರ್ಮಾಣಗೊಂಡಿರುವ ಪ್ರವಾಸಿ ಮಂದಿರವನ್ನು ಟೇಪ್ ಕತ್ತರಿಸಿ ಉದ್ಘಾಟಿಸಿ ವಿಘ್ನವಿನಾಯಕನಿಗೆ ಪೂಜೆ ಸಲ್ಲಿಸಲಾಯಿತು. ನೂತನವಾಗಿ ನಿರ್ಮಾಣಗೊಂಡಿರುವ ಪ್ರವಾಸಿ ಮಂದಿರವನ್ನ ವೀಕ್ಷಣೆ ಮಾಡಿ ಮಾತನಾಡಿದ ಅವರು, ನಾಗಮಂಗಲ ಹಾಗೂ ಜಿಲ್ಲೆಯ ಜನತೆಯ ಆಶೀರ್ವಾದದಿಂದ ನಾನು ಅಧಿಕಾರಕ್ಕೆ ಬಂದಿದ್ದೇನೆ. ಅದೇ ರೀತಿಯಲ್ಲಿ ಕೇವಲ ತಾಲೂಕಿಗೆ ಸೀಮಿತವಾಗದೆ ಇಡೀ ಜಿಲ್ಲೆಯ ಅಭಿವೃದ್ಧಿ ಮಾಡುವುದಾಗಿ ತಿಳಿಸಿದರು. ನನಗೆ ಅಧಿಕಾರ ಸಿಕ್ಕಾಗಲೆಲ್ಲ ಅಭಿವೃದ್ಧಿ ಮಾಡುತ್ತಾ ಬಂದಿದ್ದೇನೆ. ಇನ್ನು ಜಿಲ್ಲೆಯಲ್ಲಿ ಮುಂಬರುವ ಚುನಾವಣೆಗೆ ಸಂಬಂಧಪಟ್ಟಂತೆ ನನಗೆ ಬೇರೆಯವರು ಏನು ಮಾಡುತ್ತಿದ್ದಾರೆ ಎಂಬುದಕ್ಕಿಂತ ನಮ್ಮ ಪಕ್ಷದ ಅಭ್ಯರ್ಥಿಯನ್ನ ಅಧಿಕಾರಕ್ಕೆ ತರುವುದಷ್ಟೇ ಮುಖ್ಯ ಎಂದು ತಿಳಿಸಿದರು.
ನಾಗಮಂಗಲ ರಾಜಕೀಯವಾಗಿ ಭಾಳ ಹಿಂದುಳಿದಂಥ ತಾಲೂಕು ಮತ್ತು ಆರ್ಥಿಕವಾಗೂ ಹಿಂದುಳಿದ ತಾಲೂಕು, ನೀರಾವರಿ ಇಲ್ಲ ಅಂತಿದ್ದ ಒಂದು ಕಾಲ ಇತ್ತು. ಅದಕ್ಕೋಸ್ಕರನೇ ನಾಗಮಂಗಲ ಜನ ಒಂದು ಕಡೆ ಉಂಡಿ, ಒಂದು ಕಡೆ ಭದ್ರಾವತಿ, ಒಂದು ಕಡೆ ಬೆಂಗಳೂರು ಹೋಗಿ ಅವರ ಬದುಕನ್ನು ಕಟ್ಕೊಂಡವರು. ಇವತ್ತು ಈ ಜನ ತೊಂಬತ್ನಾಲ್ಕರಿಂದ ನನ್ನನ್ನು ಚುನಾವಣೆಯಲ್ಲಿ ಗೆಲ್ಲಿಸಿ ಈ ಜಿಲ್ಲೆ ಜನ ನನಗೆ ಆಶೀರ್ವಾದ ಮಾಡುವಂಥ ಒಂದು ಅವಕಾಶವನ್ನು ಈ ತಾಲೂಕಿನ ಜನರಿಂದ ಪ್ರಾರಂಭ ಆಯಿತು. ಈ ಜಿಲ್ಲೆ ಜನವೂ ಸಹ ನನ್ನನ್ನು ಅಷ್ಟೊಂದು ಪ್ರೀತಿ ವಿಶ್ವಾಸದಿಂದ ನಾವು ಯಾವುದೇ ಹೇಳೋದಾದ್ರೂ ಒಪ್ಪುವಂಥ ಒಂದು ವಾತಾವರಣ ನಿರ್ಮಾಣ ಆಗಿದೆ. ಇವತ್ತು ಕಾಂಗ್ರೆಸ್ನಲ್ಲಿ ಲೋಕಸಭೆಗೆ ಹಿಂದೆ ಕೃಷ್ಣಪ್ಪನವರು ನಿಂತಿದ್ದರು. ಅವತ್ತು ಅವರ ವಾತಾವರಣ, ಅವತ್ತಿನ ಪರಿಸ್ಥಿತಿ ಸರಿ ಇರಲಿಲ್ಲ, ಭಾಳ ಅಂತರದಿಂದ ಸೋತರು. ಅದಾದ ಮೇಲೆ ನಾನು ನಿಂತಾಗ ಅಂಬರೀಷ್ ಅವ್ರಿಗೂ ನನಗೂ ಫೈಟ್ ಬಂದಾಗ ಈ ಜಿಲ್ಲೆ ಜನ ಭಾಳ ಎಲ್ಲ ಭಾಗದಲ್ಲೂ ನಮ್ಮಲ್ಲಿ ಜಾಸ್ತಿ ಕೊಟ್ಟಿದ್ರು, ಎಲ್ಲ ತಾಲೂಕಿನಲ್ಲೂ ಯಾವುದೂ ವ್ಯತ್ಯಾಸ ಇಲ್ದಂಗೆ ಮಾಡಿ ನಮ್ಮನ್ನು ಗೆಲುವಿಗೆ ದಾರಿ ಮಾಡಿಕೊಟ್ರು.
ಯಾಕ್ರಿ? ಏ, ಒಂದ್ ನಿಮಿಷ ಸುಮ್ಮನಿರೋಣ.
ಎಚ್ ಎನ್ ನಾಗೇಗೌಡರು ಸಹ ಚುನಾವಣೆಗೆ ನಿಂತಿದ್ರು ಒಂದ್ಸಾರಿ.
ಕಾರ್ಯಕ್ರಮದಲ್ಲಿ ಪಿಡಬ್ಲ್ಯೂಡಿ ಇಲಾಖೆಯ ಎಇ ನಂದಕುಮಾರ್, ಇಂಜಿನಿಯರ್ ಇಮ್ರಾನ್ ಹರ್ಷ, ಇತರ ಮುಖಂಡರು ಉಪಸ್ಥಿತರಿದ್ದರು. ತರುಣ್ ಕುಮಾರ್, Chamundi news, Mandya ಜಿಲ್ಲೆ.